ನಾನು ನನ್ನ ಜೀವನದಲ್ಲಿ ಇಂಥ ಕಿತ್ತೋದ ನನ್ನ ಮಗನ ಲೈಫಲ್ಲೂ ನೋಡಿಲ್ಲ ಅಂತೇಳಿ ವರ್ತೂರ್ ಸಂತೋಷ್ ಅವರು ಕೂಡ ಈಗ ಗರಂ ಆಗಿ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಸಾಕಷ್ಟು ಜನ ಈಗ ವರ್ತೂರ್ ಸಂತೋಷ್ ಅವರ ಮೇಲೆ ಒತ್ತಡ ಕೂಡ ಏರಿದ್ರು. ಜಗ್ಗೇಶ್ ಅವರು ಇಂಥ ಮಾತಾಡಿದ್ದಾರೆ ಅಂದಾಗ ನೀವು ಕೂಡ ಖಡಕ್ಕಾಗಿ ಉತ್ತರ ಕೊಡಬೇಕು ಅಂತ ಸಹ. ಈ ಹಿಂದೆನೂ ಕೂಡ ಇದೇ ಮಾತನ್ನು ದರ್ಶನ್ ಅವ್ರ ವಿಷಯದಲ್ಲೂ ಕೂಡ ನಡ್ಕೊಂಡಿದ್ರು. ನಿಮಗೆ ಗೊತ್ತಿರ್ಬೋದು, ಡಿ ಬಾಸ್ ಅವ್ರ ವಿಷಯದಲ್ಲಿ ನಡ್ಕೊಂಡು ಡಿ ಬಾಸ್ ಅಭಿಮಾನಿಗಳೆಲ್ಲ ಹೋಗಿ ಕ್ಷಮೆಯನ್ನು ಕೂಡ ಈಗ ಕೇಳಿಸಿದ್ರು. ಇದೆಲ್ಲ ಆದ ನಂತರ ದರ್ಶನ್ ಅವರು ಕೂಡ ಅಂತ ದೊಡ್ಡ ಸ್ಟಾರ್ ನಟ ನಮಗೆ ಈ ಥರ ನೀವು ನಡ್ಸ್ಕೊಂಡಿದ್ದು ತಪ್ಪು ಅಂತೇಳಿ ಅವ್ರ ಅಭಿಮಾನಿಗಳಿಗೇನೆ ಬೈದಿದ್ದ ಘಟನೆ ಕೂಡ ನಡೆಯಿತು. ಎಲ್ಲೋ ಆಕಸ್ಮಿಕವಾಗಿ ಆಗ ನಡೆದಿತ್ತು, ಬಾಯಿ ತಪ್ಪಿ ಹೇಳಿದ್ರು ಅಂತಂದರೆ ಜಗ್ಗೇಶ್ ಅವ್ರಿಗೆ ಇಲ್ಲ, ಇದು ಮಾತಾಡೋದೊಂದು ಚಾಡಿ ಇದೆ. ಜಗ್ಗೇಶ್ ಅವರು ಮಾಮೂಲಿ ಜನಗಳು ಅಂತಂದರೆ ತುಂಬಾ ಕೀಳಾಗಿ ನೋಡೋಂಥ ಅಭ್ಯಾಸ ಇದೆ. ಈಗ ಇದೀಗ ವರ್ತೂರ್ ವಿಷಯದಲ್ಲಿ ಅದು ಪ್ರೂವ್ನು ಕೂಡ ಆಗೋಯ್ತು. ತಾನೊಬ್ಬ ದೊಡ್ಡ ನಟ ಆಗಿ ಇಷ್ಟು ಚಿಕ್ಕ ಕೀಳು ಮಟ್ಟಿಗೆ ಇಳಿತಾನೆ ಅಂತಂದರೆ ನಿಜಕ್ಕೂ ಕೂಡ ಬೇಸರ ಅನಿಸುತ್ತೆ. ನಾವು ಕೂಡ ಒಂದು ಕಾಲದ ಜಗ್ಗೇಶ್ ಅಭಿಮಾನಿಗಳಾಗಿ ಜಗ್ಗೇಶ್ ಸಿನಿಮಾಗಳಂದರೆ ನೋಡ್ತಿದ್ದಂಥವ್ರು ಇಂದು ವರ್ತೂರ್ ಬಗ್ಗೆ ಮಾತಾಡಿದ್ದನ್ನು ಕೇಳಿದ ನಂತರ ಥೋ, ಇಂಥವ್ನ ಪಿಕ್ಚರ್ ನಾವು ನೋಡಿ ಇಂಥವ್ನು ಬೆಳೆಸ್ಬೇಕಂತ ಅನಿಸೋ ಪರಿಸ್ಥಿತಿ ಬಂದಿದೆ. ಅವನ್ಯಾರೋ ಕಿತ್ತೊಂದು ನನ್ನ ಮಗ ಸಿಗಾಕೊಂಡ ಅಂತ ಹೇಳಿ ಪದ ಉಪಯೋಗಿಸಿ ತಪ್ಪು.